ನಾವು ಟ್ರೈನಲ್ಲಿ ಇದ್ದೀವಿ. ವಿವಾನ್ ಎಲ್ಲಿದ್ದಾನೆ? ವಿವಾನ್ ಎಲ್ಲಿದ್ದಾನೆ? Where is Vivaan? ಟ್ರೈನಲ್ಲಿ ಟ್ರೈನಲ್ಲಿ ಎಲ್ಲಿದ್ದಾನೆ ವಿವಾನ್? ಟ್ರೈನ್ ಹೇಳ, ವಿವಾನ್ ಎಲ್ಲಿದ್ದಾನೆ? ಎಸ್, ನಾವೆಲ್ಲ ಟ್ರೈನ್ ಇದ್ದೀವಿ, ಪೇರ್ಲೆ ಹಣ್ಣು ತಿಂತಾ ಇದ್ದೀವಿ. ಸೊ ನಮ್ಮನ್ನು ತೋರಿಸ್ತೀವಿ ಒಂದು ನಿಮಿಷ. ಸೊ ನೋಡಿ, ನಾವಿಲ್ಲಿದ್ದೀವಿ. ಎಸ್, ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಮದುವೆ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿದ್ದಾರೆ ರಾಘು, ನಾನು, then ಧ್ರುವ ಎಲ್ಲ ಇದ್ದೀವಿ ಇಲ್ಲಿ. ಸೊ ಇಲ್ಲಿ ವಿವಾನ್ ಇದ್ದಾನೆ. ನಾವೆಲ್ಲ ಹೋಗ್ತಾ ಇದ್ದೀವಿ ಜೊತೆಗೆ ಪೇರ್ಲೆ. Welcome back to my new vlog guys. ಇವತ್ತು ನಾವಿದ್ದೀವಿ ಆದ್ಯ ಫಾರ್ಮ್ ಹೌಸಲ್ಲಿ. ನನ್ನ ಮಾವನ ಮಗಳ ಮದುವೆದು Reception ಇದೆ ಸಂಜೆ. ಸೊ ಎಲ್ಲ ಕಸಿನ್ಸ್ ಎಲ್ಲ ಬಂದಿದ್ದಾರೆ, ನಾನು ಬಂದಿದ್ದೀನಿ. I mean Bangalore guys. Yes, ನಮ್ಮ ಅಕ್ಕ ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಗಾಯ್ಸ್, ಇನ್ನು ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಸೊ ನೋಡಿ, ಅಕ್ಕ ಇದ್ದಾಳೆ, ಅತ್ತಿಗೆ ಇದ್ದಾಳೆ. Then ಗುರ್ತ ಸಿಗತ್ತಾ? ನಮ್ದೆಲ್ಲ ಗುರ್ತ ಸಿಗಲ್ಲ, ಏನಕ್ಕಂದ್ರೆ ಅವಾಗಿಂದ ಅವತಾರ ಬೇರೆ ಇತ್ತು, ಇವಾಗಿಂದ ಅವತಾರ ಬೇರೆ ಇತ್ತು. ಸೊ ನೋಡಿ, ಪವಿತ್ರ ಇದ್ದಾಳೆ, ಸಂದೇಶ ಬಾಬಾರು ಇಲ್ಲಿ ಕೂತಿದ್ದಾರೆ, ಆದಿತ್ಯ ಇದ್ದಾನೆ ಇಲ್ಲಿ, ಅಮೋಘ. ಗೈಸ್, ನಾವೀಗ ರೆಸಾರ್ಟಿಗೆ ಬಂದಿದ್ದೀವಿ. ಸೊ ಇದು ಆದ್ಯ ಫಾರ್ಮ್ ಹೌಸ್ ಅಲ್ಲಿ ರೆಸಾರ್ಟ್. ಸೊ ಯಲಹಂಕ. ಸೊ ಗೈಸ್, ನಾವು ಊಟ ಮಾಡಿ ಈಗ ರೂಮಿಗೆ ಬಂದಿದ್ದೀವಿ. ಇನ್ನೇನು ರೆಡಿ ಆಗಬೇಕು. ಸೊ ನೋಡಿ, ನಮ್ಮ ಐಟಮ್ಸ್ ಎಲ್ಲ ಎಲ್ಲ ಇದೆ, ಟ್ರಾಲಿಲಿ ಬ್ಯಾಗಲ್ಲೆಲ್ಲ ಇದೆ, ಎಲ್ಲ ಫುಲ್ ಇನ್ನು ರೆಡಿ ಆಗಬೇಕು. ಸೊ ಚಾಟ್ಸ್ ಇದೆ. ಸೊ ಈಗ ನಾಲ್ಕು ಗಂಟೆಗೆ ಚಾಟ್ಸ್ ಇದೆ ಅಂತ ಹೇಳಿದ್ದಾರೆ. ಸೊ ಚಾಟ್ಸ್ನ ತಿನ್ಕೊಂಡು ರೆಡಿ ಆಗಬೇಕೀಗ ನಾವು. ಸೊ ಏನು ಚಾಟ್ಸ್ ಅಂತ ಗೊತ್ತಿಲ್ಲ, ನೋಡಬೇಕು. ಹೊರಗಡೆ ಬಾಗಿಲು ತೆಗೆದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ನಮ್ಮ ಔಟ್ಫಿಟ್ ಎಲ್ಲ ಇಲ್ಲೇ ಇದೆ ಗೈಸ್, ಟ್ರಾಲಿಲಿದೆ, ಸದೋ ಎಲ್ಲ ಇದ್ದೀವಿ. ಸೊ ಇನ್ನೇನು ರೆಡಿ ಆಗಬೇಕು, ಮೇಕಪ್ ಎಲ್ಲ ಮಾಡಿಕೊಂಡು. ಸೊ ಇಲ್ಲಿ ಅಕ್ಕಪಕ್ಕ ರೂಮ್ ಇದೆ, ಕಸಿನ್ಸ್ ಎಲ್ಲ ಈ ಕಡೆ, ದೊಡ್ಡಮ್ಮನ ಮಕ್ಕಳು ಅತ್ತಿಗೆ ಎಲ್ಲ ಅಲ್ಲಿದ್ದಾರೆ. ಸೊ ಈ ಕಡೆ ಚಿಕ್ಕಿ ಇದ್ದಾಳೆ, ಇದನ್ನು ಆ ಕಡೆ ನಮ್ಮ ಬಾಯ್ಸ್ ಗ್ಯಾಂಗ್ ಎಲ್ಲ ಆ ಕಡೆ ಇದೆ. ಒಟ್ಟೊಂದು ಐದಾರು ರೂಮ್ ಇದೆ, ಎಲ್ಲ ಒಂದೊಂದು ರೂಮಲ್ಲಿ ಶಿಫ್ಟ್ ಆಗಿದೆ. ಸೊ ನಾನು ಈ ರೂಮಲ್ಲಿ ಇದ್ದೀವಿ. ಸೊ ಇನ್ನೇನು ಚಾಟ್ಸ್ ಇದೆ, ನಾಲ್ಕು ಗಂಟೆಗೆ ಚಾಟ್ಸ್ ಇದೆ ಅಂತೆ. ಸೊ ಚಾಟ್ಸ್ ತಿನ್ಕೊಂಡು ರೆಡಿ ಆಗ್ಲಿಕ್ಕೆ ಹೋಗ್ಬೇಕು ಗಾಯ್ಸ್ ಈಗ. ಸೊ ಏನೇನು ಹೇಗಾಗುತ್ತೆ ಎಲ್ಲ ಫಂಕ್ಷನ್ನ ನಿಮಗೆ ವಿಡಿಯೋ ಮಾಡಿ ಮುಖ ವಿಡಿಯೋ ಮುಖಾಂತರ ತೋರಿಸ್ತೀನಿ.
ಗೈಸ್, ಇದು ಫ್ರಂಟ್ ಡೆಕೋರೇಷನ್ ಅನ್ಸುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. So this is the front decoration. ಹತ್ರ ಬರ್ತಾ ಇದ್ದಾರೆ ನೋಡಿ. ಹಾಯ್, ವಾಕ್ ಮಾಡ್ತಾ ಇದ್ದೀರಾ? ಓ ಗೈಸ್, ಇದನ್ನು ಹೂ ಅಂತ ಹೇಳ್ತಾರೆ, ಇದೇನು ಹೂ ಅಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಇದು ನಮ್ಮಲ್ಲಿ ಮದುಮಕ್ಕಳಿಗೆ ಹಾಕ್ತಾರೆ. I think ಇದು ಕಣಗ್ಲು ಹೂ ಅಂತ ಹೇಳ್ತಾರೆ ನಮ್ಮಲ್ಲಿ. ನಿಮ್ಮಲ್ಲಿ ಏನಂತಾರೆ ಅಂತ ಕಮೆಂಟ್ ಮಾಡಿ ಗೈಸ್. ಎಲ್ಲಿ ನೋಡ್ರು ಗ್ರೀನರಿ ಗ್ರೀನರಿ ಗ್ರೀನರಿ. ಸೊ ನೋಡಿ ಹೀಗಿದೆ ಫಾರ್ಮ್ ಹೌಸ್. ಸೊ ಅಲ್ಲಿ ಸ್ಟೇಜ್ ಸ್ಟೇಜ್ ಡೆಕೋರೇಷನ್ ನಡೀತಾ ಇದೆ ಗೈಸ್. ಅಲ್ಲಿ ಇಲ್ಲಿ ಒಂದು ಹಾಲ್ ಇದೆ, ಇದೇನಂತ ಗೊತ್ತಿಲ್ಲ. So guys, this is the stage. ಇಲ್ಲಿ ಸ್ಟೇಜ್ ಡೆಕೋರೇಷನ್ ನಡೀತಾ ಇದೆ. ಒಂದು ಸೆಕೆಂಡ್ ಝೂಮ್ ಮಾಡಿ ತೋರಿಸ್ತೀನಿ ಗೈಸ್ ನಿಮಗೆ. ಸೊ ನೋಡಿ, ಸ್ಟೇಜ್ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಸ್ಟೇಜ್ ಡೆಕೋರೇಷನ್ ಆಗ್ತಾ ಇದೆ. ಇನ್ನೊಂದು ಮಿನಿ ಹಾಲ್ ಇದೆ. ಸೊ ಎಲ್ಲಿ ನೋಡು ಗ್ರೀನರಿ ಇರೋದ್ರಿಂದ ಸಖತ್ತಾಗಿದೆ ಫಾರ್ಮ್ ಹೌಸ್. ಬರೋ ಪ್ಲ್ಯಾನ್ ಇರಲಿಲ್ಲ, ಮದುವೆ ಮುಗಿಸ್ಬಿಟ್ಟು ಹಾಗೆ ಇರೋದು, ಬೆಂಗಳೂರು ಬರೋ ಪ್ಲ್ಯಾನ್ ಇರಲಿಲ್ಲ. ಸೊ ಆಮೇಲೆ ಪ್ಲ್ಯಾನ್ ಆಗಿದ್ದು ನಾವು ಬೆಂಗಳೂರು ಬರಬೇಕು ಅಂತ. ಯಾಕೆಂದರೆ ನನ್ನ ಮಗನಿಗೆ ಟೆಸ್ಟ್ ಬೀಳತ್ತನಂತ ಅಂದ್ಕೊಂಡಿದ್ದೆ. ಸೊ ಟೆಸ್ಟು ಎಲ್ಲ ಮುಗಿದೋಯ್ತು, ಹಾಗಾಗಿ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಬಂದಿದ್ದು. ಸೊ ನೋಡಿ ಅಲ್ಲಿ ಬರ್ತಾ ಇದ್ದಾರೆ ಅತ್ತಿಗೆ ಅಮೋಘ. ಅಲ್ಲಿ ಮಾಡ್ತಾಯಿದ್ದ ಸ್ಟೇಜು, ಅರ್ಧ ಭಾಗನೂ ಆಗಲ್ಲ ಇನ್ನು. ಹ್ಞೂ ಮಾಡ್ತಾ ಇದ್ದ ಅಲ್ಲಿ. ಸೊ ಗೈಸ್ ಹೀಗಿದೆ ಫಾರ್ಮ್ ಹೌಸ್. ಸೊ ಯಾವಾಗ ಹೇಳ್ದಂಗೆ ಟ್ರೈನ್ ಟಿಕೆಟ್ ಬುಕ್ ಮಾಡಿಕೊಂಡು ಬೆಂಗಳೂರಿಗೆ ಬಂದ್ವಿ ಗೈಸ್. ಸೊ ನಾಳೆ ಹೊರಡಬೇಕು. ಆ್ಯಸ್ ಯೂಶ್ವಲ್ ಮನೆಗೆ ಹೋದ್ಮೇಲೆ ಅದೇ ಕೆಲಸ, ಅದೇ ತಿಂಡಿ ಮಾಡು, ಅದೇ ಕೆಲಸ. ಸೊ ಮೂರು ದಿನ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಗೈಸ್ ನಾವು ಮದುವೆ ಮನೆದು. ಮೊದಲನೇ ವ್ಲಾಗಲ್ಲಿ ನೀವು ನೋಡಿರ್ಬೋದು ಮದುವೆ ವ್ಲಾಗು. ಸೊ ನೈಟ್ Reception ಇದೆ. ಸೊ ಅದನ್ನು ಕ್ಯಾಪ್ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ ಗೈಸ್ ನಾನು. ಸೊ ಸುಮ್ಮನೆ ಫಾರ್ಮ್ ಹೌಸನ್ನು ರೌಂಡ್ ಹಾಕ್ತಾಯಿದ್ದೀವಿ ಗೈಸ್, ಯಾಕೆ ಅಂತಂದರೆ ಎಲ್ಲ ಮಲಗಿದ್ದಾರೆ. ಸೊ ನಾನು ಮಧ್ಯಾಹ್ನ ಮಲಗೋದಿಲ್ಲ, ಹಾಗಾಗಿ ರೌಂಡ್ ಹಾಕ್ತಾಯಿದ್ದೀವಿ ನಾವು. ಸೊ ಗೈಸ್ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ, ತೋರಿಸ್ತೀನಿ ಗೈಸ್. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಸ್ವಿಮ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. So swimming pool. So guys ಅಲ್ಲಿ ಒಂದು ಬುದ್ಧನ ವಿಗ್ರಹ ಇದೆ ನೋಡಿ. ಸೊ ಹೇಗಿದೆ ಗೈಸ್ ಅಲ್ಲಿ ನಾವು ರೂಮು ಅಲ್ಲಿ ನಮ್ಮ ರೂಮಲ್ಲಿ ಅಲ್ಲಿರೋದು. ಸೊ ಹೀಗಿದೆ ಗೈಸ್ ನೋಡಿ ಫಾರ್ಮ್ ಹೌಸ್. ಜಾಸ್ತಿ ಹೈಟ್ ಇದ್ದಂಗಿಲ್ಲ. ನೆಟ್ ಹಾಕಿದ್ವೆ ಮೇಲೆ, ಇಳಿಯಂಗಿಲ್ಲ. ನೆಟ್ ಹಾಕಿದ್ದ ನೆಟ್ ಹಾಕಿದ್ದ ನೆಟ್ ಹಾಕಿದ್ದ ಇಳಿಯಂಗಿಲ್ಲ. ಸೊ ಗಾಯ್ಸ್ ನೋಡಿ, ಇವರೆಲ್ಲ ನಿದ್ದೆ ಕೋಳಿ ನಿದ್ದೆ ಹೊಡೆದು ಎದ್ದಿದ್ದಾರೆ ಎಲ್ಲರೂ. ಆದಿತ್ಯ ಹೆಂಡತಿ ಬರಲಿಲ್ಲ ಅಂತ ಬೇಜಾರು ಫೀಲಿಂಗ್ಸಲ್ಲಿ ಏನೋ ಬರಿತಾ ಇದ್ದಾನೆ ಗೋಡೆ ಮೇಲೆ. ಏನು ಬರಿತಾ ಇದೆಯಪ್ಪ? ನಾಗರತ್ನಾಳ್ ಬರಿತಾ ಇದೆಯಾ? ಸೊ ಗೈಸ್ ನಮ್ಮ ಅಣ್ಣ ನೋಡಿ, ಯಾರು ಇನ್ನೂ ರೆಡಿ ಆಗಿಲ್ಲ, ಎಲ್ಲ ಒಂದು ಕೋಳಿ ನಿದ್ದೆ ಹೊಡೆದಿದ್ದಾರೆ. ಸ್ನ್ಯಾಕ್ಸ್ ಇದೆಯಂತೆ. ಎಷ್ಟೊತ್ತಿಗೆ ಸ್ನ್ಯಾಕ್ಸು? ನಾಲ್ಕೂವರೆನಾ? ನಾಲ್ಕು ಗಂಟೆ ಅಂದ್ವಲ್ಲ ಮತ್ತೆ. ಸೊ ನಮ್ಮ ಬಾಬಾ ಕೋಳಿ ನಿದ್ದೆ ಹೊಡೆದು ಬಂದ್ರೆ ಅಲ್ಲಿ.
So Sandesh is here. ನಿದ್ದೆ ಮಾಡಿದ್ಯಾ? ಅವಳಿಷ್ಟೇ. ಸೊ ಗೈಸ್, ಬಿಸಿ ಬಿಸಿ ಕಾಫಿ. ಏನು ಚಾಟ್ಸಿದ್ರು ಕಾಫಿ ಮುಂದೆ ಏನೂ ಅಲ್ಲ. ಸೊ ಬಿಸಿ ಬಿಸಿ ಕಾಫಿ ನೋಡಿ, ಫೇಸ್ ಎಲ್ಲ ಚೇಂಜ್ ಆಗಿ ನೋಡಿ, ಗುರ್ತಾ ಹಿಡಿಯತ್ತಾ? ಸೊ ನನ್ನ ಭಾವನೆ ಕನ್ಫ್ಯೂಸ್ ಆಗ್ಬಿಟ್ಟು ನನ್ನ ಹೆಂಡತಿ ಹೌದಾ ಅಲ್ಲ ಹೇಳಿ. ಸೊ ನೋಡಿ, ದಂಪತಿಗಳು ಯಂಗ್ ಆ್ಯಂಡ್ ಎನರ್ಜೆಟಿಕ್. ಸೊ ಇಲ್ಲಿ ನೋಡಿ, ಇವ್ರ ಗುರ್ತ ಸಿಗತ್ತಾ? ಏನೇ ಚಾಟ್ಸು ಏನೇ ಸ್ನ್ಯಾಕ್ಸ್ ಇದ್ರು ಇದ್ರ ಮುಂದೆ ಏನೂ ಅಲ್ಲ ಅಲ್ವಾ? ಕಾಫಿ ಬೇಕೇ ಬೇಕು. ನಾವು ಮಲೆನಾಡು ಜನ, ಹಾಗಾಗಿ ಕಾಫಿ ಇಲ್ಲದೆ ನಮಗೆ ಜೀವನ ಇಲ್ಲ. ಬೆಳಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಕಾಫಿ ಬೇಕೇ ಬೇಕು ನಮಗೆ, ಅಲ್ವಾ ಬಾಬಾ? ಸಂಜೆ ಬೆಳಗ್ಗೆ ಒಂದು ಲೋಟ ಕಾಫಿ, ಸಂಜೆ ಒಂದು ಲೋಟ ಕಾಫಿ ಅಂತ ಅಲ್ವಾ ಬಾಬಾ? ಬಸ್ ಬಂದರು ನಮ್ಮ ಡಿ ವಿ ಜಿ ಚಿಕ್ಕೋಸ್, ಬ್ಲ್ಯಾಕ್ ಡ್ರೆಸ್ ಹಾಕ್ದವ್ರು ನಮ್ಮ ಡಿ ವಿ ಜಿ ಚಿಕ್ ಬಂದರು. ನಿದ್ದೆ ಆಯ್ತಾ ಚೆನ್ನಾಗಿ?
ಓ ಆಯ್ತು.
ಇನ್ಸುಲಿನ್ ತಂದು ಕೊಟ್ರ ನಿಂಗೆ ಕೊನೆಗೆ? ಯಾರು ತಂದು ಕೊಟ್ರಪ್ಪ?
ಇದು ಆಗು.
ತಂದು ಕೊಟ್ನಾ? ನಾವು ಹೊಂಟಿದ್ವಿ, ಬೇಡ ಅಂದ ಮಾವ.
ಹೌದು, ಅದೇ ಒಟ್ಟು ಅವನು ಏನಂತ ಹುಡುಗಿಯರಿಗೆ ಹೇಳು ಅಂತ.
ಹ್ಞೂ. ಸೊ ಸ್ನ್ಯಾಕ್ಸ್ ಸ್ಟಾರ್ಟ್ ಆಗಿದೆ. ಸ್ನ್ಯಾಕ್ಸ್ ಏನು ಸ್ನ್ಯಾಕ್ಸ್ ಏನದಪ್ಪ ಅದು? ಇಡ್ಲಿ. ಸೊ ಇಡ್ಲಿ, ಸಾಬುದಾನ ಇಡ್ಲಿ, then ಅದಕ್ಕೆ ಏನದು ರಾಯ್ತಾನ, ಸಾಗು, ಚಟ್ನಿ, then ಬಾಳೆಕಾಯಿ ಬೋಂಡ.
ಸಾಬುದಾನ ಇಡ್ಲಿ, ಸಾಬುದಾನ ಇಡ್ಲಿ. ಸಾಗು.
ಸೊ ಸ್ನ್ಯಾಕ್ಸ್ ಸ್ಟಾರ್ಟ್ ಆಗಿದೆ. ನಾನು ಹೋಗ್ತೀನಿ ಈಗ, ಜಾಯ್ನ್ ನಾನು ಜಾಯ್ನ್ ಆಗ್ತೀನಿ ನೋಡಿ. ಬರ್ರಪ್ಪ. ಸಾಬುದಾನ ಇಡ್ಲಿ, ಬೋಂಡ, ಚಟ್ನಿ, ಸಾಗು. ನಾವೆಲ್ಲ ಇಲ್ಲಿ ಕೂತಿದ್ದೀವಿ ನೋಡಿ ತಿನ್ನೋಕ್ಕೆ. ಸೊ ನಾನು ಕೂತಿದ್ದೀನಿ, ಕ್ಯಾಮ್ರಾ ಟರ್ನ್ ಮಾಡ್ತೀನಿ ನೋಡಿ, ಒಂದು ನಿಮಿಷ. ಎಸ್, ಇವರೆಲ್ಲ ಇಲ್ಲಿ ಕೂತಿದ್ದಾರೆ. ಅವರು ಬಾಯ್ಸ್ ಗ್ಯಾಂಗ್ ಆ ಕಡೆ ಕೂತಿದೆ, ನಾವು ಗರ್ಲ್ಸ್ ಗ್ಯಾಂಗ್ ಈ ಕಡೆ ಕೂತಿದ್ದೀವಿ. ಸೊ ಈಗ ತಿಂಡಿ ತಿಂದು ರೆಡಿ ಆಗಲಿಕ್ಕೆ ಆಮೇಲೆ ಸಿಗ್ತೀನಿ, ಬಾಯ್.